ಬೆಳಗಾವಿ: ಸಾರಿಗೆ ಬಸ್ನಲ್ಲಿಯೇ ಮೃತದೇಹ ತಂದ ಸಿಬ್ಬಂದಿಗಳು. ಸಾರಿಗೆ ಬಸ್ ಚಾಲಕ ಬಾಲಚಂದ್ರ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡು ವಡ್ಗಾಂವ್ ಬಸ್ನಲ್ಲಿಯೇ ಬೆಳಗಾವಿ ಶವಗಾರಕ್ಕೆ ಮರಣೋತ್ತರ ಪರೀಕ್ಷೆಗೆ ಬುಧವಾರ ಸಂಜೆ ಸಾರಿಗೆ ಸಿಬ್ಬಂದಿಗಳು ಕರೆತಂದಿದ್ರು. ಬುಧವಾರ ಬೆಳಗ್ಗೆ ಸಾರಿಗೆ ಬಸ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಬಾಲಚಂದ್ರ ಸಾರಿಗೆ ಸಿಬ್ಬಂದಿಗಳ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದು ಎನ್ನುವ ಆರೋಪ ಮಾಡಿದ್ರು. ರಾಮದುರ್ಗದಿಂದ ಬಂದ ಆತ ಆತನ ತಾಯಿ ಹೆಂಡತಿಯ ಕಿರುಕುಳಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದಿದ್ದರು. ವರದಿಗಾರರು Vittal Bhajantri, U K first news, Belagavi.
ಏನು ಯಪ್ಪ ತಾ ಹೆಂಡ್ತಿ ಕಿರಿಕಿರಿಯಪ್ಪ. ನನ್ನ ಮಗಳ ಮದುವೆ ಇತ್ತು, ಬಂಗಾರ ನ ಕೊಡಿಸಪ್ಪ, ಮದ್ವೆಗೆ ಬಂಗಾರ ಕೊಡಿಸ್ತೇನವ್ವ ನಾನು ಅಂದ್ನ. ಕೊಡಿಸಪ್ಪ ಅಂದೆ. ಕೊಡ್ಸಿದ್ದಕ್ಕೆ ಐವತ್ತು ಸಾವಿರ ರೂಪಾಯಿ ಇದಕ್ಕೆ ಬಂಗಾರ ಅಂಗಡಿಗೆ ಫೋನ್ಪೇ ಮಾಡಿದ್ರು ರೀ. ಬಾ ಅಂತೇಳಿ ಅಂದೀವಿ, ಬರ್ವಾಳ ನನ್ನ ಹೆಂಡ್ತಿ ಬ್ಯಾಡ ಅನ್ನಕತ್ತಾಳ, ಜಗಳ ಮಾಡಾಕತ್ತಾಳವ್ವ, ನಾ ಬರುದಿಲ್ಲ ಮಾಸ್ತರ, ನೀವು ಹೋಗಿ ಬಾಂಡೆ ಸಾಮಾನು ಹಾಕಿಸ್ಕೊರಿ, ಬಂಗಾರಕ್ಕೆ ನಾ ರೊಕ್ಕ ಹಾಕ್ತೀನಿ ತಗೋರಿ ಬಂಗಾರ ಅಂತೇಳಿ ಅಂದ್ರಿಯಪ್ಪ ನಮ್ಮಣ್ಣ. ಬಂಗಾರ ತೊಗೊಂಡಿದ್ದಕ್ಕೆ ಕಿರಿಕಿರಿ ಕಿರಿಕಿರಿ, ಬಂಗಾರ ಕೊಡ್ಸಿದ್ದಕ್ಕೆ ಐವತ್ತು ಸಾವಿರ ರೂಪಾಯಿ ಬಂಗಾರ ಹಾಕಿದ್ದಕ್ಕೆ ಕಿರಿಕಿರಿ ಮಾಡಾಕ ಜಗಳ ಮಾಡಿ ಕಿರಿಕಿರಿ ಹಚ್ಚಿ ಈಗ ಹತ್ತು ವರ್ಷಲಿದ್ದ ಹಿಂಗೆ ಐತ್ರಿ ಜಗಳಿದು.
ಈಗ ಅವ್ರು ಹೆಂಡ್ತಿ ಕಿರಿಕಿರಿ ಮಾಡ್ತಾರೆ.
ಹ್ಞೂ ರೀ, ಹೆಂಡ್ತಿ ಕಿರಿಕಿರಿ ಜಗಳ ಮಾಡ್ಯಾಳ, ಹೋಗ್ಬೇಡ ಬಾ ಅಂದ್ರೆ ಎಲ್ಲಾಕೆ ಹೊಕ್ಕಿ, ಅಲ್ಲೇನೈತೆ ಹೋಗಾಕ, ಬೇಡ ಹೋಗ್ಬೇಡ ಹೋಗ್ಬೇಡ ಅಂತೇಳಿ ಜಗಳ ಮಾಡುವಾಕಿ ದಿನ.
ಹಾಂ.
ಈಗ ಬಂಗಾರ ಕೊಡ್ಸಿದ್ದಕ್ಕೆ ಜಗಳ ಮಾಡಿ ಇದನ್ನು ಮಾಡ್ಯಾಳ ರೀ.
ಯಾರು?